ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ನಮ್ಮ ಇನ್ನೂ ಜೋರಾಗಿ ಭಾರತ್ ಮಾತಾ ಕಿ ಜೈ, ಶ್ರೀರಾಮ್, ಜೈ ಶ್ರೀರಾಮ್. ಕಡೆ ಯಾರು ಹೇಳ್ತಾ ಇಲ್ಲ. ಆ ರೀತಿ ಜನತಾ ನಮ್ಮ ಭಾರತೀಯ ಜನತಾ ಪಕ್ಷ ಹುಟ್ಟು ಹಾಕಿದ್ದು. ನಮ್ಮ ಪಕ್ಷ ದುಡ್ಡಿಗಾಗಿ ಆಗ್ಲಿ, ಯಾವುದೇ ಜಾತಿಗಾಗಿ ಆಗ್ಲಿ, ವೇಷಭೂಷಣ ಇದ್ರೂ ಕೂಡ ಎಲ್ಲರೂ ನಾವು ಒಂದೇ, ಎಲ್ಲರೂ ನಾವು ಹಿಂದೂ ಅನ್ನುವಂತ ಒಂದು ಭಾವನೆಯಲ್ಲಿ ಆಧಾರದ ಮೇಲೆ ನಿಂತಂತ ಪಕ್ಷ ಅಲ್ಲ. ಸಾಕಷ್ಟು ಜನರ ತ್ಯಾಗ ಬಲಿದಾನಗಳಿಂದ ಕಟ್ಟಿದಂತ ಪಕ್ಷ. ದೇಶದ ಅಖಂಡತೆ ಅಂತಂದ್ರೆ ಇಡೀ ನಮ್ಮ ಭಾರತ ದೇಶ ಮೋದಿ ಅವರು ಶ್ರಮಿಸ್ತಾ ಇದ್ದಾರೆ. ಅದೇ ರೀತಿ ಏಕತೆ ಅಂತಂದ್ರೆ ನಮ್ಮ ಒಂದು ಭಾರತದಲ್ಲಿ ಸಾಕಷ್ಟು ಧರ್ಮ, ಸಾಕಷ್ಟು ಸಮಾಜಗಳ ಸ್ಥಾಪನೆ ಆಯಿತು. ಸ್ಥಾಪನೆ ಆದ ನಂತರ ಇಬ್ಬರೇ ಇಬ್ಬರು ಸಂಸದರಿದ್ರು. ಆ ಇಬ್ಬರು ಸಂಸದರಿಗೆ ಎಲ್ಲರೂ ಕಾಂಗ್ರೆಸ್ನವರು ಟೀಕೆ ಮಾಡ್ತಿದ್ರಂತೆ, ನಾವಿಬ್ರು ನಮಗಿಬ್ರು ಅಂತಂದು ವಾಜಪೇಯಿ ಅವರಿಗೆ ಹಾಗೂ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರಿಗೆ ನಗ ನಕ್ಕೊಂತ ಅವರಿಗೆ ಒಂಥರ ಟೀಕೆ ಮಾಡ್ತಾರೆ.
ಮತ್ತು ವೇದಿಕೆಯ ಮೇಲೆ ಆಸೀನರಾದ
ಭದ್ರತೆ ಅಂತಂದ್ರೆ ಮೊದಲು ನಾವು ನಮ್ಮ ದೇಶದ ಒಂದು ಭದ್ರತೆ ಸಲುವಾಗಿ ಬೇರೆ ರಾಷ್ಟ್ರಗಳಲ್ಲಿ ನಾವು ಕೈ ಚಾಚಬೇಕಾಗಿತ್ತು, ನಮಗೆ ಸಹಾಯ ಸಹಕಾರ ಕೊಡಿ ಅಂತಂದು.
HAVERI ಲೋಕಸಭಾ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಬೊಮ್ಮಾಯಿ ಅವರ ಧರ್ಮ ಪತ್ನಿಯಾದ ಚೆನ್ನಮ್ಮ ಬೊಮ್ಮಾಯಿ ಅವರಿಗೆ, ನಮ್ಮ HAVERI ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ ಮತ್ತು ನಮ್ಮ ನಮ್ಮ ಎದುರುಗಡೆ ಕುತ್ಕೊಂಡಂತ ನಿಮ್ಮೆಲ್ಲರಿಗೂ ಆತ್ಮೀಯ.
ಸ್ವಾಗತ ಕೋರಿದಂತಹ ಶ್ರೀಮತಿ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಆಡಲಿದ್ದಾರೆ ಶ್ರೀಮತಿ ಸೃಷ್ಟಿ ಪಾಟೀಲ್, ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರು.
ಇವತ್ತು ಗವಿ ಸಿದ್ದಪ್ಪನವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ಕೊಡ್ತೀನಿ. ನಮ್ಮ ಲೋಕಸಭೆ ಅಭ್ಯರ್ಥಿಯಾದಂತಹ ಮಾಜಿ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಬಸವರಾಜ ತೊಟ್ಟಿಲನ್ನ ತೂಗೋ ಕೈ ದೇಶವನ್ನೇ ಆಳಬಲ್ಲದು ಅನ್ನೋ ಹಾಗೆ ಮಹಿಳೆಯರು ಇವತ್ತು ಬರೀ ಅಡ್ಗೆ ಮನೆ ಅಂತ ಅಷ್ಟೇ ಒಂದು ಬಹುಮುಖ್ಯ ಪಾತ್ರ ಕೂಡ ನಮ್ಮ ನರೇಂದ್ರ ಕ್ಷೇತ್ರ, ರಕ್ಷಣಾ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಎಲ್ಲ ಕ್ಷೇತ್ರದಲ್ಲೂ ಮುಂದೆ ಬಂದಿದ್ದಾರೆ. ಮಹಿಳೆಯರು ಹಿಂದೆ, ಮಹಿಳೆಯರು ಮರಿ ಮನೆ, ಯಾಕಂತ ಹೇಳಿದ್ರೆ ಮಹಿಳೆಯರು ಮುಂದೆ ಬರ್ಬೇಕು. ಮಹಿಳೆಯರು ಆಗಿನ ಕಾಲದಲ್ಲಿ ಬರೀ ಸೀಮೆ ಎಣ್ಣೆಯಲ್ಲಿ ಅಡ್ಗೆ ಮಾಡ್ತಿದ್ರು. ಅದಕ್ಕೋಸ್ಕರ ಅಂತ ಮಹಿಳೆಯರಿಗೋಸ್ಕರ ಹಲವಾರು ಯೋಜನೆಗಳನ್ನ ಕೂಡ ನಮ್ಮ ನರೇಂದ್ರ ಮೋದಿಜಿಯವರು, ನಮ್ಮ ಬಿಜೆಪಿ ಸರ್ಕಾರ ತಂದಿದೆ. ನಿಮಗೆಲ್ಲ ಉಜ್ವಲ ಯೋಜನೆ ಬಗ್ಗೆ ಗೊತ್ತಿದೆ ಅಲ್ಲ ನಿಮಗೆಲ್ಲ?
ತಾರಕ್ ಅವರಿಗೆ ಮಾತಾಡ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಏನ್ ಒಳ್ಳೆ ಶುಭ ಶಕುನ ರೀ. ನಿಜ ಹೇಳ್ತೀನಿ, ಮಳೆ ಇಲ್ಲ ಮಳೆ ಇಲ್ಲ ಅಂದಾಗ ಆ ಮೇಘರಾಜ ಇವತ್ತು ಮಳೆ ತಂದಿದ್ದಾನೆ ಅಂತಂದ್ರೆ ಇದು ಶುಭ ಶಕುನ ಅಲ್ವಾ? ಏನ್ ಹೇಳ್ತೀರಾ ತಾಯಿಂದ್ರೆ? ನಮ್ಗೆ ನೀರಿಲ್ಲ, ಮಳೆ ಇಲ್ಲ, ಅದು ಇದು ಅಂತ ಇದ್ವಿ. ನಮ್ಮ ಪಾರ್ಟಿ ಬಂದು ಮತ ಯಾಚನೆ ಮಾಡುವಾಗಲೇ ಮಳೆ ಬರ್ತಿದೆ ಅಂತಂದ್ರೆ ನಮ್ಮ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಹೆಂಗಿರುತ್ತೆ ಅಂತ ನೀವು ಯೋಚನೆ ಮಾಡ್ಬೇಕು ಅಲ್ವಾ? ನಿಮ್ಮನ್ನೆಲ್ಲರೂ ನೋಡಿ ಬಹಳ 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 ಸಂತೋಷ ಅನ್ನಿಸ್ತು. ದಯಮಾಡಿ ಕ್ಷಮೆ ಇರ್ಲಿ, ನಾವು ರಾಣಿಬೆನ್ನೂರಿನ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಇಲ್ಲಿಗೆ ಬರ್ಬೇಕಾಯ್ತು, ಅದರಿಂದ ಸ್ವಲ್ಪ ತಡ ಆಯ್ತು ನಿಮ್ಮನ್ನೆಲ್ಲ ನೋಡೋದು. ಬಟ್ ತುಂಬಾ ಸಂತೋಷ ಅನ್ಸಿದೆ. ಈ ಮಳೆ, ಮಳೆಯ ವಾಸನೆ ನಮಗ್ ಬೇಕಾಗಿರೋದಿಷ್ಟೇ. ಭಾರತೀಯ ಸರ್ಕಾರ ಅಂತಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಆಗಿರಬೇಕು. ಮೋದಿಯವರು ಮತ್ತೊಮ್ಮೆ ಪ್ರಧಾನಿಗಳಾಗಬೇಕು. ನಮ್ಮ ಬಸವರಾಜ ಅಣ್ಣನವರು, ಬೊಮ್ಮಾಯಿ ಅವರು ಇಲ್ಲಿಂದ ಆರಿಸಿ ಕೇಂದ್ರಕ್ಕೆ ಹೋಗಿ ಮಂತ್ರಿಗಳಾಗಬೇಕು. ಅಲ್ಲಿಂದ ನಮಗೆ ನಮಗೆ ಹಲವಾರು ಯೋಜನೆಗಳನ್ನ ಅಲ್ಲಿ ಆಯೋ ಆಯೋಜಿಸಿರುವ ಎಲ್ಲಾ ಯೋಜನೆಗಳನ್ನ ಮನೆ ಮನೆಗೆ ಹೆಣ್ಣು ಮಕ್ಕಳಿಗೆ ನೇರವಾಗಿ ತಲುಪೋದಂತಾಗಿರ್ಬೇಕು. ಇದರಿಂದ ನೀವೆಲ್ಲರೂ ಮಾಡಬೇಕಾಗಿರೋದು ಒಂದೇ ಒಂದು ಮಾತು, ಬಿಜೆಪಿಗೆ, ಮೋದಿಯವರಿಗೆ, ಬಸವರಾಜ ಬೊಮ್ಮಾಯಿ ಅಣ್ಣನವರಿಗೆ ನಮಸ್ಕಾರ. ಯಾಕಂತಂದ್ರೆ ಈಗಾಗಲೇ ಜೋರ್ ಮಳೆ ಅದರಿಂದ ನಾನು ಹೆಚ್ಚು ಮಾತನಾಡಕ್ಕೆ ಹೋಗೋದಿಲ್ಲ. ನಮ್ಗೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಬಿಜೆಪಿಗೆ ನಿಮ್ಮ ಮತ ಇರಲಿ, ನಮಗೆಲ್ಲರಿಗೂ ನಿಮ್ಮ ದೊಡ್ಡ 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 ಬೆಂಬಲ ಇರಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ನಿಲ್ಸಿದ್ದಾರೆ. ನೀವು ಮಹಿಳೆಯರು ಯಾರು ದಡ್ರಿಲ್ಲ, ನಮಗ್ ಗೊತ್ತಿರಂಗೆ. ಯಾಕಂತ ಹೇಳಿದ್ರೆ ಆಗಿನ ಕಾಲ ಮುಗ್ದೋಯ್ತು. ಈಗ ಯಾವ್ದೇ ಆದ್ರೂನು ಎಲ್ಲದಕ್ಕೂ ಮಹಿಳೆಯರೇ ಮುಂದಿರ್ತಾರೆ. ಅದ್ರ ಜೊತೆಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ನಮ್ಮ ಸರ್ಕಾರ ತಂದಿದೆ. ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಮಹಿಳೆಯರಿಗೆ, ಮಕ್ಕಳಿಗೆ, ಹೆಣ್ಮಕ್ಳು ಇರ್ತಾರೆ ಅಂತ ಹೇಳಿದಾಗ ಖಾತೆಗೆ ವರ್ಷಕ್ಕೆ ಮೂರ್ ಸಾವಿರ ರೂಪಾಯಿ ನಮ್ಮ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಮೂರ್ ಸಾವಿರ ರೂಪಾಯಿ ನೀವು ಅದ್ರ ಜೊತೆಗೆ ನೀವು ಡೆಪಾಸಿಟ್ ಎಷ್ಟಾದ್ರು ಮಾಡ್ಬೋದು. ನೂರು ರೂಪಾಯಿಯಿಂದ ಹಿಡಿದು ಸಾವಿರ ರೂಪಾಯಿವರೆಗೂ ಎಷ್ಟಾದ್ರೂ ಡೆಪಾಸಿಟ್ ಮಾಡ್ಬೋದು. ಆದ್ರೆ ಹದಿನೆಂಟು ವರ್ಷ ಆಗೋವರೆಗೂ ಅವರು ನಿಮಗೆ ಮೂರ್ ಸಾವಿರ ರೂಪಾಯಿ ವರ್ಷಕ್ಕೆ ಹಾಕ್ತಾ ಇರ್ತಾರೆ. ಈ ತರ ಅನೇಕ ಯೋಜನೆಗಳನ್ನ ಮಹಿಳೆಯರಿಗೆ ಅಂತ ತಂದಿದ್ದಾರೆ. ಇವತ್ ನಾವ್ ಇಲ್ಲೆಲ್ಲ ಸೇರಿದೀವಿ ಅಂತ ಹೇಳಿದ್ರೆ ನಮ್ಮ ಬಸವರಾಜ ಬೊಮ್ಮಾಯಿ ಸರ್ಗೆ ನಾವೆಲ್ಲ ಓಟ್ ಹಾಕ್ಬೇಕಲ್ವಾ? ಹಾಕ್ಬೇಕು ತಾನೆ? ನರೇಂದ್ರ ಮೋದಿ ಅವ್ರು ಪ್ರಧಾನ ಮಂತ್ರಿ ಆಗ್ಬೇಕು ತಾನೆ? ಎಲ್ಲರೂ ಜೋರಾಗಿ ಒಂದ್ಸತಿ ಹೇಳಿ, ನರೇಂದ್ರ ಮೋದಿ ಅವ್ರಿಗೆ, ಬಸವರಾಜ ಬೊಮ್ಮಾಯಿ ಅವ್ರಿಗೆ ಧನ್ಯವಾದಗಳು. ಅರ್ಥ ಮಾಡ್ಕೋಬೇಕು ಯಾಕೆ ಇಷ್ಟೊಂದು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಇವಾಗ ನಾವು ಮಹಿಳೆಯರ ಓಟು ಎಷ್ಟು ಮುಖ್ಯ ಅನ್ನೋದನ್ನ ನಾವು ಕಳೆದ ಚುನಾವಣೆಯಲ್ಲಿ ಅರ್ಥ ಮಾಡ್ಕೊಂಡಿದ್ದೀವಿ. ಯಾಕಂತ ಹೇಳಿದ್ರೆ ಅವ್ರು ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ ಕಾಂಗ್ರೆಸ್ನವ್ರು ಅಲ್ವಾ? ಅದ್ರಲ್ಲಿ ಎಷ್ಟು ಜನಕ್ಕೆ ಒಂಬತ್ತು ಹತ್ತು ತಿಂಗಳು ಕಂಟಿನ್ಯೂಸ್ ಆಗಿ ಎರಡೆರಡ್ ಸಾವಿರ ರೂಪಾಯಿ ಬಂದಿದೆ ಹೇಳ್ರಿ ನೋಡೋಣ. ಎಲ್ಲರಿಗೂ ಬಂದಿಲ್ಲ ತಾನೆ? ಬಂದಿರೋರ್ಗಾದ್ರೂನು ಅಷ್ಟೇನೆ. ಅದು ಹೆಂಗೆ ಅಂತ ಹೇಳಿದ್ರೆ, ಈಗ ಎರಡ್ ಸಾವಿರ ರೂಪಾಯಿ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ರು. ಆ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕು ಅಂತ ಹೇಳಿದ್ರೆ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಎಷ್ಟೊಂದು ಯೋಜನೆಗಳನ್ನ ನಿಲ್ಸಿ ನಿಮಗೆ ಕೊಡ್ತಾ ಇದ್ದಾರೆ. ಅದ್ರಲ್ಲಿ ಒಂದಿಷ್ಟು ಯೋಜನೆಗಳು ಯಾವುವು ಅಂತ ಹೇಳಿದ್ರೆ, ಈಗ ನಮ್ ನರೇಂದ್ರ ಮೋದಿಜಿಯವರು ಕೃಷಿ ಸಮ್ಮಾನ್ ಯೋಜನೆ ಅಂತ ತಗೊಂಬಂದ್ರು. ಅದ್ರಲ್ಲಿ ರೈತರಿಗೆ ಆರು ಸಾವಿರ ರೂಪಾಯಿ ಅಂತ ಕೊಡೋ ಯೋಜನೆಯನ್ನ ತಗೊಂಬಂದ್ರು. ರೈತರ ಖಾತೆಗೆ ಡೈರೆಕ್ಟ್ ಆಗಿ ಬರುತ್ತೆ.
ಆರ್ ಸಾವಿರ ರೂಪಾಯಿ ಸಾಕಾಗಲ್ಲ ಅಂತ ನಮ್ಮ ಯಡಿಯೂರಪ್ಪ ಸರ್ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ಅದ್ರ ಜೊತೆಗೆ ನಾಲ್ಕು ಸಾವಿರ ರೂಪಾಯಿ ಸೇರಿಸಿ ಒಟ್ಟು ಹತ್ತು ಸಾವಿರ ರೂಪಾಯಿನ ರೈತರ ಖಾತೆಗೆ ಹಾಕ್ತಾ ಇದ್ರು. ಆ ಆರ್ ಸಾವಿರ ರೂಪಾಯಿ ಅಷ್ಟೇ ಬರ್ತಾ ಇದೆ ಇವಾಗ. ಇವಾಗ ನಿಮಗ್ ಬರ್ತಾ ಇರೋದು ಬರೀ ಆರ್ ಸಾವಿರ ರೂಪಾಯಿ. ನಾಲ್ಕು ಸಾವಿರ ರೂಪಾಯಿ ಬರೋದನ್ನ ನಿಲ್ಸಿದ್ರು, ಅದ್ರಲ್ಲಿ ಎರಡ್ ಸಾವಿರ ರೂಪಾಯಿ ಕೊಡ್ತಿದ್ದಾರೆ ಅಲ್ವಾ? ಅದ್ರ ಜೊತೆಗೆ ನಿಮಗೆ ಒಂದ್ ಲಕ್ಷ ರೂಪಾಯಿ ಇವಾಗ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಎಲ್ಲಾ ಮಹಿಳೆಯರಿಗೂ ಹೇಳ್ಕೊಂಡ್ ಬರ್ತಿರೋ, ನಾವು ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ, ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ. ಅದನ್ನ ಇನ್ನು ಏನೇನ್ ಯೋಜನೆಗಳನ್ನ ನಿಲ್ಲಿಸ್ಬೋದು ಅಂತ ನೀವೇ ಯೋಚನೆ ಮಾಡಿ. ಮಕ್ಕಳಿಗೆ ನಮ್ಮ ಬಸವರಾಜ ಬೊಮ್ಮಾಯಿ ಸರ್ ಅವರ ಸರ್ಕಾರ ಇದ್ದಾಗ ನಿಮ್ಮ ರೈತ ಮಕ್ಕಳಿಗೆ, ರೈತ ಕುಟುಂಬಕ್ಕೆ ಅಂತ ಹೇಳಿ ಮಕ್ಕಳಿಗೆ ವಿದ್ಯಾನಿಧಿ ಅಂತ ಕೊಡ್ತಾ ಇದ್ರು. ನಿಮ್ಮ ಮಕ್ಕಳಿಗೆ ಬಂದಿದೆಯಲ್ಲ ವಿದ್ಯಾನಿಧಿ ಆವಾಗ?
ನಮಸ್ಕಾರ. ಇಲ್ಲಿ ನೆರೆದಿರುವ ಎಲ್ಲ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು ಹಾಗೂ ಗುರು ಹಿರಿಯರಿಗೆ ಎಲ್ಲರಿಗೂ, ವೇದಿಕೆ ಮೇಲೆ ಇರುವ ಎಲ್ಲರಿಗೂ ನಮಸ್ಕಾರ. ಮೋದಿ ಅಂದ್ರೆ ಆ, ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಮೋದಿ. ಆ ಮೋದಿ ಅವರನ್ನ ಇನ್ನೂ ಒಂದು ಹತ್ತು ವರ್ಷ ನಾವು ಹೀಗೆ ಇಟ್ರೆ ನಮ್ಮ ದೇಶನ ಮೊದಲನೇ ಸ್ಥಾನಕ್ಕೆ ಅವರು ಕೊಂಡೊಯ್ತಾರೆ ಅನ್ನೋ ಒಂದು ಭರವಸೆ ಇದೆ. ಈಗ ಈ HAVERI ಯ ಯಾಲಕ್ಕಿ ಕಂಪು ನಮ್ಮ ದೇಶಕ್ಕೆ ಅಲ್ಲಿ ಕಂಪ್ ಕಂಪಾಗಿರ್ಬೇಕು ಅಂತಂದ್ರೆ ನಮ್ಮ ಬೊಮ್ಮಾಯಿಯರನ್ನ ಆರಿಸಿ ಕಳ್ಸಿದ್ರೆ ಈ ಯಾಲಕ್ಕಿ ಕಂಪು ಅಲ್ಲಿ ಹರಡುತ್ತೆ. ಹಾಗೆ ಮೋದಿಯವರು ಸಮೃದ್ಧಿಯಾಗಿ ನಮ್ಮ ದೇಶವನ್ನ ಬೆಳೆಸ್ತಾರೆ. ಅವ್ರಿಗೆ ನಿಮ್ಮೆಲ್ಲರ ಶಕ್ತಿನ ಕೊಟ್ಟು ಅವ್ರನ್ನ ಆರಿಸ್ತರಬೇಕು ಅಂತ ನಿಮಗೆ ಕೇಳ್ಕೊತಾ ಇದ್ದೀನಿ.